ಆರ್ ಎಸ್ ಎಸ್ಗೂ ಆರ್ ಎಸ್ ಎಸ್ಗೂ ಆರ್ ಎಸ್ ಎಸ್ಗೂ ಬಿಜೆಪಿಗೂ ಏನು ಆ ರೀತಿಯಾದಂಥ ಪೊಲಿಟಿಕಲ್ ಸಂಬಂಧ ಯಾವುದೂ ಇಲ್ಲ.
ಚಾಮರಾಜನಗರದಲ್ಲಿ ಸಮಸ್ಯೆ ಕೇಳಿ
ಆರ್ ಎಸ್ ಎಸ್ ಒಂದು ಸ್ವಯಂ ಸೇವಾ ಸಂಸ್ಥೆ. ಆರ್ ಎಸ್ ಎಸ್ ಒಂದು ಸ್ವಯಂ ಸೇವಾ ಸಂಸ್ಥೆ. ಅದಕ್ಕೆ ಬಿಜೆಪಿ ಸಹಾಯನೂ ಬೇಕಾಗಿಲ್ಲ, ಯಾರ ಸಹಾಯನೂ ಬೇಕಾಗಿಲ್ಲ. ದೇಶದ ಜನರ ನೂರಾರು ಲಕ್ಷಾಂತರ ಕೋಟ್ಯಾಂತರ ಜನರ ಹೃದಯದಲ್ಲಿ ಆರ್ ಎಸ್ ಎಸ್ ಇದೆ. ಅವರು ಇವ್ರ ಅಪ್ಪನ್ನ, ಇವ್ರ ಅಮ್ಮನ್ನ, ಇವ್ರ ತಾತನ್ನ, ಇವ್ರ ಮುತ್ತಾತನ್ನ ಎಲ್ಲ ನೋಡ್ಕೊಂಬಂದಿರೋದು ಆರ್ ಎಸ್ ಎಸ್ ನೂರು ವರ್ಷದಲ್ಲಿ. ಅದಕ್ಕೆ
ಮಾತೆತ್ತಿದ್ರೆ ಬ್ಯಾನ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಇಂಥವ್ರನ್ನೆಲ್ಲ ನೋಡ್ಬಿಟ್ಟೈತೆ ಆರ್ ಎಸ್ ಎಸ್, ಇಂಥವ್ರನ್ನೆಲ್ಲ ಆರ್ ಎಸ್ ಎಸ್ ನೋಡೈತೆ. ಅದರಿಂದ ಖರ್ಗೆ ಮಾತಿಗೆ ನಾವು ಯಾವುದೇ ರಿಯಾಕ್ಷನನ್ನು ಕೊಡಲ್ಲ. ಇನ್ನು ಮುಂದೆ ನಾವು ನಮ್ಮ ಬಿ ಜೆ ಪಿಯವರು ಯಾರೂ ಕೂಡ ಈ ಖರ್ಗೆ ಹೇಳಿಕೆಗೆ, ಮರಿ ಖರ್ಗೆ ಹೇಳಿಕೆಗೆ ನಾವು ರಿಯಾಕ್ಷನ್ ಕೊಡಲ್ಲ. ನೆಗ್ಲೆಕ್ಟ್ ಅಷ್ಟೇ. ಆರ್ ಎಸ್ ಎಸ್ನ ಅದು ಅದು ಶಕ್ತಿನೇ ಅಗಾಧ. ಅದು ಅದು ಸ್ವಯಂಮೇವ ಮೃಗೇಂದ್ರ ಇದ್ದಂಗೆ ಅದಂತ. ಅದನ್ನು ಯಾರು ಮಾತಾಡ್ಸೋಕ್ಕಾಗಲ್ಲ. ಅದೊಂದು ದೇಶಭಕ್ತಿ ಬೆಳೆಸುವಂಥ ಸಂಸ್ಥೆ. ಅದನ್ನು ಪ್ರಶ್ನೆ ಮಾಡೋಕ್ಕೆ ಇವರೆಲ್ಲ ಭಾಳ ಸಣ್ಣ ಮನುಷ್ಯರು ಇವರೆಲ್ಲ. ಅದರಿಂದ ಅದಕ್ಕೆ ನೋ ರಿಯಾಕ್ಷನ್ ನಮ್ಮದು.
ಸರ್, ಆರ್ ಎಸ್ ಎಸ್ ಸೂಚನೆ ಕೊಟ್ಟ ನಂತರ ಬಿಜೆಪಿ ನಾಯಕರು ಎಚ್ಚೆತ್ತಿದ್ದಾರೆ, ಹೋರಾಟಕ್ಕೆ ಮುಂದಾಗಿದ್ದಾರೆ.
ಇಲ್ಲ, ನಾವು ಯಾವುದೇ ಅವ್ರ ಪರ ಹೇಳಿಕೆಗಳನ್ನು ಕೊಡಲ್ಲ ಅನ್ನೋ ತೀರ್ಮಾನವನ್ನು ನಾವು ಮಾಡಿದ್ದೀರಿ.
ಅಲ್ಲ ಸರ್, ಆರ್ ಎಸ್ ಎಸ್ ಸೂಚನೆ ಕೊಟ್ಟ ನಂತರ ಬಿಜೆಪಿ ನಾಯಕರು ಎಚ್ಚೆತ್ತು ಹೋರಾಟಕ್ಕೆ ಮುಂದಾಗಿದ್ದಾರೆ.
ಯಾವುದಕ್ಕೆ? ಯಾವುದು ಇಲ್ಲಲ್ಲ.
ಕಪ್ಪು ಬೆಳಗಾರಾಗ್ಲಿ ಇಲ್ಲಾಗ್ಲಿ.
ಅಂದ್ರೆ ಕಾಂಗ್ರೆಸ್ ಅವ್ರ ವಾದ ಏನಂತ ಹೇಳಿದ್ರೆ ಸರ್, ಆರ್ ಎಸ್ ಅವರ ಕಪಿಮುಷ್ಟಿಯಲ್ಲಿ ಬಿಜೆಪಿ ನಾಯಕರಿದ್ದಾರೆ, ಬಿಜೆಪಿ ಇದೆ.
ಆರ್ ಎಸ್ ಎಸ್ಗೂ ಆರ್ ಎಸ್ ಎಸ್ಗೂ ಆರ್ ಎಸ್ ಎಸ್ಗೂ ಬಿಜೆಪಿಗೂ ಏನು ಆ ರೀತಿಯಾದಂಥ ಪೊಲಿಟಿಕಲ್ ಸಂಬಂಧ ಯಾವುದೂ ಇಲ್ಲ.
ಚಾಮರಾಜನಗರದಲ್ಲಿ ಸಮಸ್ಯೆ ಕೇಳಿ.
ಆರ್ ಎಸ್ ಎಸ್ ಒಂದು ಸ್ವಯಂ ಸೇವಾ ಸಂಸ್ಥೆ. ಅದು ಬೇಕು, ಏನು ಇದು ಮಾಡ್ಕೊಂಡು ಹೋಗ್ತೈತೆ ಅಷ್ಟೇ, ಬಿಟ್ಬಿಡಿ.
ಸರ್, ನವೆಂಬರ್ ಕ್ರಾಂತಿ ಕುರಿತು ಹೇಳೋದಾದ್ರೆ ಬದಲಾವಣೆ ಆಗಬಹುದಾ ಸರ್?
ಇಲ್ಲಿ ಈ ಕ್ರಾಂತಿ, ರೈತರ ಕ್ರಾಂತಿ ಬಿಟ್ಬಿಟ್ಟು ನವೆಂಬರ್ ಕ್ರಾಂತಿ.
ತಮ್ಮ ವ್ಯಾಖ್ಯಾನ ತಾವೇ ತಾನೇ ಸರ್ ಶುರು ಮಾಡಿ.
ನನ್ನ ಜ್ಯೋತಿಷ್ಯ ಅಂತ ಹೇಳಿದ್ರಲ್ಲ, ಇವಾಗ ಜ್ಯೋತಿಷ್ಯ ಸತ್ಯ ಆಗ್ತಾ ಇದೆಯೋ ಸುಳ್ಳಾಗ್ತಾ ಇದೆಯೋ ಹೇಳ್ಬೇಕು. ಈಗ ಕಾಂಗ್ರೆಸ್ ಅವರು ಅಶೋಕನು ಜ್ಯೋತಿಷ್ಯ ಹೇಳ್ತಾರೆ, ಅವ್ರಿಗೇನು ಗೊತ್ತಿದೆ ಹಾಗೆ ಹೀಗೆ ಅಂತ ಇದ್ರಲ್ಲ. ಈಗ.